ಇನ್ನು ರಾಜ್ಯದಲ್ಲಿ ಜಾತಿಗಣತಿ ಮರು ಸಮೀಕ್ಷೆ ಮಾಡುವ ವಿಚಾರ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಇವತ್ತು ಮಹತ್ವದ ಸಭೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕರೆದಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಸಿಎಂ ನಿವಾಸ ಕಾವೇರಿಯಲ್ಲೇ ಹೈ ವೋಲ್ಟೇಜ್ ಮೀಟಿಂಗ್ ಇದೆ. ಆರ್ ಮಧುಸೂದನ್ ನಾಯಕ್ ಅಧ್ಯಕ್ಷತೆಯಲ್ಲಿ ಮರು ಸಮೀಕ್ಷೆ ಬಗ್ಗೆ ಇವತ್ತು ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಆಗ್ತದೆ. ಜಾತಿಗಣತಿ ಮರು ಸಮೀಕ್ಷೆಗೆ ಈಗ ಸಿದ್ದರಾಮಯ್ಯನವರು ಸೂಚಿಸಿದ್ರು. ಇನ್ನು ಮಧುಸೂದನ್ ಮತ್ತು ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ಈಗ ಸಾಕಷ್ಟು ಮುನ್ನೆಲೆಗೆ ಬಂದಿತ್ತು ಈ ಹಿಂದೆ ಕೂಡ. ಯಾಕಂದರೆ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ಕೂಡ ವರದಿಯನ್ನು ಸಿದ್ಧಪಡಿಸಿದ್ರು ಈ ಹಿಂದೆ. ಜಾತಿ ಗಣತಿ ಜೊತೆಗೆ ಜನಗಣತಿ ಇದ್ರ ಬಗ್ಗೆ ಒಂದಿಷ್ಟು ಸಮೀಕ್ಷೆಯನ್ನು ಮಾಡಿ ಅದನ್ನು ಮಂಡನೆ ಮಾಡಲಿಕ್ಕೂ ಕೂಡ ಸಿದ್ದರಾಮಯ್ಯನವರು ಈ ಹಿಂದೆ ಮುಂದಾಗಿದ್ದರು. ಆದರೆ ಪ್ರಬಲ ಸಮುದಾಯದವರು ತೀವ್ರವಾದಂತಹ ಒಂದಿಷ್ಟು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಯಾಕಂದರೆ ಈ ಹಿಂದೆ ಸಿದ್ಧಪಡಿಸಿದಂಥ ಜಾತಿ ಗಣತಿ ಸಮೀಕ್ಷೆ ಅದು ಸರಿಯಾಗಿಲ್ಲ, ಅವೈಜ್ಞಾನಿಕವಾಗಿದೆ, ಅಧ್ಯಕ್ಷರುಗಳ ಸಹಿ ಇಲ್ಲ, ಸದಸ್ಯರುಗಳ ಸಹಿ ಇಲ್ಲ, ಕರೆಕ್ಟಲ್ಲಿ ಮನೆ ಮನೆಗೆ ಹೋಗಿ ಇವರು ಮಾಹಿತಿಯನ್ನು ದತ್ತಾಂಶವನ್ನು ಕಲೆಕ್ಟ್ ಮಾಡಿಲ್ಲ ಅನ್ನುವಂತಹ ಒಂದು ಗಂಭೀರವಾದಂಥ ಆರೋಪಗಳು ಸಹಜವಾಗಿ ಸ್ವಪಕ್ಷದಲ್ಲೂ ಕೂಡ ಕೇಳಿ ಬರ್ತಾ ಇತ್ತು. ಅದಾದ ಮೇಲೆ ಮುಂದೆ ಇದನ್ನು ನನ್ನ ಒಂದು ಅಧಿಕಾರ ಅವಧಿಯಲ್ಲೇ ಇದನ್ನು ಮಂಡನೆ ಮಾಡಬೇಕು ಅನ್ನುವಂತಹ ಒಂದು ಇಂಗಿತವನ್ನು ಆಗಾಗ ವ್ಯಕ್ತಪಡಿಸ್ತಾ ಇದ್ರು ಸಿದ್ದರಾಮಯ್ಯನವರು. ಈಗ ಆ ಬಗ್ಗೆನೇ ಸಭೆ ಇದೆ. ಇನ್ನು 90 ದಿನದ ಒಳಗೆ ಸಮೀಕ್ಷೆ ನಡೆಸಿ ವರದಿ ಕೊಡುವಂತೆ ಸೂಚನೆ ಕೂಡ ಕೊಡಲಾಗಿದೆ. ಆಡಳಿತಾತ್ಮಕ ವಿಚಾರಗಳ ಕುರಿತು ಸಿಎಂ ಸಿದ್ದರಾಮಯ್ಯ ಚರ್ಚೆ ಮಾಡ್ತಾರೆ. ಸಮೀಕ್ಷೆಯಲ್ಲಿ ಲೋಪದೋಷ ಆಗದಂತೆ ಎಚ್ಚರವನ್ನು ವಹಿಸಬೇಕು, ವೈಜ್ಞಾನಿಕವಾಗಿಯೇ ಜಾತಿಗಣತಿ ಮರು ಸಮೀಕ್ಷೆ ನಡಿಬೇಕು, ಸಮೀಕ್ಷೆ ನಡೆಸಿರುವುದಕ್ಕೆ ಪ್ರತಿಯೊಂದೂ ಕೂಡ ಸಾಕ್ಷಿ ನಿಮ್ಮಲ್ಲಿರಬೇಕು, ಹಿಂದೆ ನಡೆದ ಎಡವಟ್ಟು ಮರುಕಳಿಸದಂತೆ ಎಚ್ಚರವನ್ನು ವಹಿಸಬೇಕು. ಸಭೆಯಲ್ಲಿ ಹಲವು ಸೂಚನೆಯನ್ನು ಸಿಎಂ ಸಿದ್ದರಾಮಯ್ಯನವರು ನೀಡ್ತಾರೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕಂದರೆ ಈ ಹಿಂದೆ ಅಂದರೆ ಪ್ರಪ್ರಥಮ ಬಾರಿಗೆ ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ 2013ರಲ್ಲಿ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ. 2015ರಲ್ಲಿ ಎಚ್ ಕಾಂತರಾಜ್ ಅವರಿಗೆ ಈ ವರದಿಯನ್ನು ಸಿದ್ಧಪಡಿಸಲಿಕ್ಕೆ ಸಿದ್ದರಾಮಯ್ಯನವರು ಜವಾಬ್ದಾರಿಯನ್ನು ಕೊಡ್ತಾರೆ. ಆ ವರದಿಯನ್ನು ಸಿದ್ಧಪಡಿಸ್ತಾರೆ. ಅಂದರೆ ಬರೋಬ್ಬರಿ 10 ವರ್ಷದ ಹಿಂದೆ, 10 ವರ್ಷದ ಹಿಂದೆ ಸಿದ್ಧಪಡಿಸಿದಂಥ ವರದಿಯನ್ನು ಈಗ ಮಂಡನೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಸಾಕಷ್ಟು ಜನನ ಮರಣಗಳ ಪ್ರಮಾಣಗಳು ಎಲ್ಲಿ ಅದು ದಾಖಲಾಗಿದ್ದಾವೆ, ಇದು ಅವೈಜ್ಞಾನಿಕವಾಗಿದೆ, ಆಮೇಲೆ ಮನೆ ಮನೆಗೆ ಹೋಗಿ ಕಲೆಕ್ಟ್ ಮಾಡಿಲ್ಲ ಸರಿಯಾಗಿ, ಈ ಥರ ಎಲ್ಲ ಒಂದಿಷ್ಟು ವಿಚಾರಗಳು ಚರ್ಚೆ ಆಗ್ತಾ ಇದ್ವು. ಹಾಗಾಗಿ ಅದನ್ನು ಈಗ ಸದ್ಯಕ್ಕೆ ಈಗ ಸ್ಥಗಿತ ಮಾಡಿದಂತೆ ಕಾಣಿಸ್ತಾ ಇದೆ. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಕೇಂದ್ರ ಸರ್ಕಾರವೇ ಎಲ್ಲ ರಾಜ್ಯಗಳಿಗೂ ಒಂದು ಸೂಚನೆ ಕೊಟ್ಟಿದೆ, ಜಾತಿ ಗಣತಿ ಜನಗಣತಿ ಇದು ಕೇಂದ್ರವೇ ಸಮೀಕ್ಷೆ ಮಾಡ್ತದೆ, ಯಾವ ರಾಜ್ಯನೂ ರಿಸ್ಕ್ ತೆಗೆದುಕೊಳ್ಳೋದು ಬೇಡ ಅಂತ. ಮತ್ತು ಕರ್ನಾಟಕ ಸರ್ಕಾರ ಯಾಕೆ ಈ ವಿಚಾರದಲ್ಲಿ ಒಂಥರ ಮುತ್ಸದ್ದಿತನವನ್ನು ತೋರಿಸ್ತಾ ಇದೆಯೋ ಗೊತ್ತಾಗ್ತಾ ಇಲ್ಲ, ಯಾಕೆ ಇಷ್ಟೊಂದು ಉತ್ಸಾಹ ತೋರಿಸ್ತಾ ಇದೆಯೋ ಗೊತ್ತಾಗ್ತಾ ಇಲ್ಲ. ಮತ್ತೊಂದು ಕಡೆ ಈಗ ಈ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂಗೂ ಸಾಕಷ್ಟು ಗೊಂದಲವನ್ನು ಮಾಡ್ಕೊಂಡಿದ್ದಾರೆ. ಈ ಒಳ ಮೀಸಲಾತಿ SC ಸಮುದಾಯದ 101 ಒಳಪಂಗಡಗಳಿಗೆ ಕೊಡುವಂತಹ ಒಂದು ಮೀಸಲಾತಿ ವಿಚಾರ ಅದು ಒಂದು ಕಡೆ ಆದರೆ, ಇದು ಜಾತಿ ಗಣತಿ ಮತ್ತು ಜನಗಣತಿ ಇದು ರಾಜ್ಯದ ಎಲ್ಲ ವರ್ಗದ ಜನರಿಗೂ ಕೂಡ ಒಂದು ಜನಗಣತಿ ಮಾಡಬೇಕು, ಯಾವ್ಯಾವ ವರ್ಗದಲ್ಲಿ ಯಾವ್ಯಾವ ಜಾತಿಯಲ್ಲಿ ಎಷ್ಟು ಜನರಿದ್ದಾರೆ ಅಂತ. ಆಲ್ರೆಡಿ ಒಂದು ಸಿದ್ಧವಾಗಿದ್ದಂಥ ವರದಿಯನ್ನು ಮೊನ್ನೆ ಒಂದಿಷ್ಟು ಮಂಡನೆ ಮಾಡಲಿಕ್ಕೂ ತಯಾರಾಗಿದ್ದರು. ಆದರೆ ಅದರಲ್ಲಿ ಒಕ್ಕಲಿಗರು ಲಿಂಗಾಯತರನ್ನು ಭಾಳ ಕಡಿಮೆ ತೋರಿಸಿದ್ದಾರೆ ಅನ್ನುವಂಥ ಆರೋಪವನ್ನು ಮಾಡ್ತಾ ಇದ್ರು.